B J P J D S ನಡುವೆ ಸಮನ್ವಯತೆ ಕೊರತೆ ಅಂತೂ ಎದ್ದು ಕಾಣಿಸ್ತಾ ಇರುವಂಥದ್ದು. ಅದರಲ್ಲೂ ಪ್ರಮುಖವಾಗಿ ರಾಜ್ಯ ಬಿಜೆಪಿಯವರಂತೂ ನಮ್ಮ ಪಕ್ಷದ ಏಳಿಗೆಗೆ ನಾವು ಮುಂದಾಗ್ತಾ ಇದೀವಿ, ನಾವು ಪ್ರತಿಭಟನೆಯನ್ನ ಮಾಡ್ತೀವಿ, ನಮ್ಮ ಹೋರಾಟ ಇರುತ್ತೆ, ನಮ್ಮ ಸಂಘಟನೆಯನ್ನ ನಾವು ಮಾಡ್ಕೊಂಡು ಹೋಗ್ತೀವಿ, ಜೆ ಡಿ ಎಸ್ಗೂ ನಮಗೂ ಏನ್ ಸಂಬಂಧ ಅನ್ನುವ ರೀತಿಯಲ್ಲಿ ಮುನ್ನುಗ್ತಾ ಇದ್ದಾರೆ. Because ನಮ್ಮದು ಮೈತ್ರಿ ಅನ್ನುವಂಥದ್ದು ಎಲೆಕ್ಷನ್ನಿಂಗ್ ಮಾತ್ರ ಅನ್ನುವ ರೀತಿಯಾದಂಥ ಒಂದು ಮನಸ್ಥಿತಿಗೆ ಬಂದಂತೆ ಕಾಣಿಸ್ತಾ ಇದೆ. ಬರೀ ಎಲೆಕ್ಷನ್ ಟೈಮ್ನಲ್ಲಿ ಮಾತ್ರ ದೋಸ್ತಿ ಜಪ, ಪ್ರತಿಭಟನೆಯಲ್ಲಿ ಮಾತ್ರ ಬಿಜೆಪಿ ಏಕಾಂಗಿಯಾಗಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಪಕ್ಷದ ಕಾರ್ಯಕರ್ತರಿಗೆ ಹುರುಪನ್ನ ತುಂಬ್ತಾ ಇರುವಂತದ್ದು, ಮತ್ತಷ್ಟು ಹುಮ್ಮಸ್ಸನ್ನ ತುಂಬ್ತಾ ಇದ್ದಾರೆ. ಸರ್ಕಾರದ ವಿರುದ್ಧ ಹೋರಾಟವನ್ನ ಮಾಡೋದ್ರ ಜೊತೆಗೆ ಬಿಜೆಪಿ ಆಕ್ಟಿವ್ ಆಗಿದೆ ಅನ್ನುವಂಥದ್ದು ತೋರಿಸ್ತಾ ಇದ್ದಾರೆ. ಆದ್ರೆ ಜೆ ಡಿ ಎಸ್ ನವ್ರಿಗೆ ಇಲ್ಲಿ ನಮ್ಮನ್ನು ಕರಿತಾ ಇಲ್ವಲ್ಲ ಅಂತ ಪಾಪ ಗೋಳು ಅಳು ಅವ್ರದ್ದು. ಎಚ್ ಡಿ ಕೆ ಕೇಂದ್ರಕ್ಕೆ ಹೋಗಿದ್ಮೇಲೆ ಮೈತ್ರಿ ಮೂಲೆ ಗುಂಪಾಗ್ಬಿಡ್ತಾ, ರಾಜ್ಯದಲ್ಲಿ ಅಸ್ತಿತ್ವವನ್ನೇ ಕಳೆದುಕೊಳ್ಳುವತ್ತ ಜೆ ಡಿ ಎಸ್ ಆಗ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಈ ಬೆಳವಣಿಗೆಯಿಂದ ಸಿಟ್ಟಾಗಿದ್ದಾರಂತೆ ಕುಮಾರಸ್ವಾಮಿ ಅವರು. ಅವ್ರು ಸಿಟ್ಟಾಗಿದ್ರೆ ಏನ್ ಪ್ರಯೋಜನ? ಈಗ ಅವ್ರು ಏನೋ ಮಾಡ್ಕೊಳ್ತಾ ಇದ್ದಾರೆ ಸಪ್ರೇಟ್ ಆಗಿ ಬಿಜೆಪಿ ಅವರು, ನಾವು ಸಪ್ರೇಟ್ ಆಗಿ ಮಾಡಿ ನಮ್ಮ ಶಕ್ತಿ ಏನು ಅಂತ ತೋರ್ಸ್ಲಿಕ್ಕೆ ಮುಂದಾಗ್ಬೇಕಲ್ಲ, ಅದನ್ನು ಮಾತ್ರ ಮಾಡಲ್ಲ. ಬಿಜೆಪಿ ಅವ್ರು ಕರಿತಾ ಇಲ್ಲ ಕರಿತಾ ಇಲ್ಲ, ಇದೊಂದು ಅಳು ಅವ್ರದ್ದು. ಸರ್ಕಾರದ ವಿರುದ್ಧ ಪ್ರತ್ಯೇಕ ಹೋರಾಟಕ್ಕೆ ರಣತಂತ್ರವನ್ನ ಮಾಡ್ಲಾಗ್ತಾ ಇದೆಯಂತೆ. ತಾವೇ ಖುದ್ದು ಮುಂದೆ ನಿಂತು ಪ್ರೊಟೆಸ್ಟ್ಗೆ ಪ್ಲಾನ್ ಅನ್ನ ಮಾಡ್ಲಾಗಿದೆ. ಹೈಕಮಾಂಡ್ಗೂ ದೂರನ್ನ ಕೊಡ್ಲಿಕ್ಕೆ ಎಚ್ ಡಿ ಕೆ ನಿರ್ಧಾರವನ್ನ ಮಾಡಿದ್ದಾರಂತೆ. ಹೈಕಮಾಂಡ್ ಅಂದ್ರೆ ಯಾವುದು? ಬಿಜೆಪಿ ಹೈಕಮಾಂಡ್ಗೆ ದೂರನ್ನ ಕೊಡ್ತಾರಂತೆ. ಬಿಜೆಪಿ ಹೈಕಮಾಂಡ್ಗೆ ಮಾಹಿತಿಯನ್ನ ಕೊಡ್ದಲೆ ನಮ್ಮ ರಾಜ್ಯದ ನಾಯಕರೇನಾದ್ರೂ ಮಾಡಿರ್ತಾರ ಬಿಜೆಪಿಯವರು? ಗೊತ್ತಿಲ್ಲ. ಬೆಲೆ ಏರಿಕೆಯ ವಿರುದ್ಧ ಜೆಡಿಎಸ್ ಪೋಸ್ಟರ್ ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದೆ. ಸಾಕಪ್ಪ ಸಾಕು ಕಾಂಗ್ರೆಸ್ ಸರ್ಕಾರ ಪೋಸ್ಟರ್ ಬಿಡುಗಡೆಯನ್ನ ಮಾಡಿರುವಂತದ್ದು ಜೆಡಿಎಸ್. ಬೆಂಗಳೂರು ನಗರದೆಲ್ಲೆಡೆ ರಾರಾಜಿಸ್ತಾ ಇರುವಂತದ್ದು ಈ ಪೋಸ್ಟರ್ಗಳು. ಈ ಹಿಂದೆ ಬಿಜೆಪಿ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಪೋಸ್ಟರ್ ಅಭಿಯಾನವನ್ನ ಮಾಡಿತ್ತು. ನಲವತ್ತು ಪರ್ಸೆಂಟ್ ಕಮಿಷನ್ ಆರೋಪ ಇದನ್ನೆಲ್ಲವನ್ನು ಕೂಡ ಮಾಡಿದ್ರು. ಪೇ ಸಿಎಂ ಅಭಿಯಾನ ಎಲ್ಲ ಮಾಡಿದ್ರು. ಇದು ಕಾಂಗ್ರೆಸ್ಗೆ ಭಾರಿ ಪ್ಲಸ್ ಕೂಡ ಆಗಿತ್ತು. ಇದನ್ನೇ ಈಗ ಕಾಂಗ್ರೆಸ್ ವಿರುದ್ಧ ಜೆಡಿಎಸ್ ಮಾಡ್ತಾ ಇದೆಯಂತೆ. ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಹೆಬ್ಬಾಕ ತಿಮ್ಮೇಗೌಡರು. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ತಿಮ್ಮೇಗೌಡ್ರೆ, ತಮ್ಮ ಪಕ್ಷವನ್ನ ಬಲಪಡಿಸ್ಕೊಳ್ಳಿಕ್ಕೆ ಸಂಘಟನೆಯನ್ನ ಮಾಡುವಂತ ನಿಟ್ಟಿನಲ್ಲಿ ಪಕ್ಷದ ಕಾರ್ಯಕರ್ತರಿಗೆ ಹುಮ್ಮಸ್ಸನ್ನ ಜೋಶನ್ನ ತುಂಬಲಿಕ್ಕೆ ಬಿಜೆಪಿ ಅವರೇನೋ ಮಾಡ್ತಾ ಇದ್ದಾರೆ. ಜೆಡಿಎಸ್ ಕುತ್ಕೊಂಡ್ರೆ ಹತ್ರ ಪ್ರಯೋಜನ ಇಲ್ಲ. ಈಗ ಅವರು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅಂದಾಗ ಇವ್ರು ಫೈಟ್ ಬ್ಯಾಕ್ ಮಾಡ್ಬೇಕಲ್ಲ, ನಮ್ಮದು ಶಕ್ತಿ ಇದೆ ಅಂತ ಹೋರಾಟ ಮಾಡ್ಬೇಕಲ್ಲ. ನಾವು ಹೈಕಮಾಂಡ್ ದೂರಿಗೆ ಕೊಡ್ತೀವಿ, ನಾವು ನೆಕ್ಸ್ಟ್ ಹೋರಾಟವನ್ನ ಮಾಡ್ತೀವಿ ಅಂತ ಹೇಳೋದು ಬಿಟ್ಟು ಬರೀ ಬಿಜೆಪಿ ಮಾಡ ಬಿಜೆಪಿ ವಿರುದ್ಧ ಆರೋಪ ಮಾಡಿದ್ರೆ ಎಷ್ಟು ಮಟ್ಟಿಗೆ ಸರಿ ಅಂತ?
ಬಿಜೆಪಿ ವಿರುದ್ಧ ಆರೋಪ ಮಾಡೋದು ಅಂದರೆ ಇದು ಎನ್ ಡಿ ಎ ಮಿತ್ರ ಪಕ್ಷ. ಇದೀಗ ಒಂದು ಒಕ್ಕೂಟ ವ್ಯವಸ್ಥೆಯಲ್ಲಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇದೀಗ ಹೋರಾಟ ಭಿನ್ನವಾಗಿದ್ದರೆ ಹೋರಾಟ ಪ್ರತ್ಯೇಕ ಹೋರಾಟಗಳು ಅದು ಮೈತ್ರಿಗೆ ಒಂದು ರೀತಿ ಬೇರೆಯದ್ದೇ ಸಂದೇಶ ರವಾನೆ ಆಗುತ್ತೆ. ಸೊ ಹೀಗಾಗಿ ಜಂಟಿ ಹೋರಾಟ ಅನಿವಾರ್ಯ ಅನ್ನುವಂಥ ಒಂದು ನಿಟ್ಟಲ್ಲಿ ಬಿ ಜೆ ಡಿ ಎಸ್ ನಾಯಕರು ಹೇಳ್ತಾ ಇರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಸದನದ ಒಳಗಿನ ಹೋರಾಟ ಒಂದು ಕಡೆ ಆದರೆ ಸದನದ ಹೊರಗೂ ಕೂಡ ಜಂಟಿ ಹೋರಾಟವನ್ನು ಮಾಡಬೇಕಾಗುತ್ತೆ ಅನ್ನುವಂಥ ಒಂದು ನಿಟ್ಟಿನಲ್ಲಿ. ಸೊ ಹೀಗಾಗಿ ಈ ಒಂದು ಮೈತ್ರಿ ಕುರಿತಂತೆ ಸಮನ್ವಯ ಸಮಿತಿ ರಚನೆ ಆಗಬೇಕು ಅನ್ನುವಂಥ ನಿಟ್ಟಲ್ಲಿ ಜೆ ಡಿ ಎಸ್ ನಾಯಕರು ಒತ್ತಾಯವನ್ನು ಮಾಡ್ತಾ ಇದ್ರು. ಸೊ ಹೀಗಾಗಿ ಹೆಚ್ಚು ಈ ಒಂದು ಬಿ ಜೆ ಪಿ ನಾಯಕರು ಅದರಲ್ಲೂ ಕೂಡ ಹಳೆ ಮೈಸೂರು ಭಾಗದಲ್ಲಿ ನೋಡಿ, ಈ ಒಂದು ಜನಾಕ್ರೋಶ ಯಾತ್ರೆಯನ್ನು ಆರಂಭ ಮಾಡಿದ್ದು ಮೈಸೂರಿನಿಂದ. ಈ ಒಂದು ಮೈಸೂರು ಮತ್ತು ಮಂಡ್ಯ ನಿನ್ನೆ ಎಸ್ಪೆಷಲಿ ಕೇಂದ್ರ ಸಚಿವ ಹಾಗೂ ಸಂಸದ ಕೇಂದ್ರ ಸಚಿವ ಹಾಗೂ ಜೆ ಡಿ ಎಸ್ ನಾಯಕ ಎಚ್ ಡಿ ಕುಮಾರಸ್ವಾಮಿಯವರು ಮಂಡ್ಯದಲ್ಲೇ ಇದ್ದರು. ಮಂಡ್ಯದಲ್ಲಿದ್ದರೂ ಕೂಡ ಬಿ ಜೆ ಪಿ ನಾಯಕರು ಜನಾಕ್ರೋಶ ಯಾತ್ರೆಯನ್ನು ಅದೇ ಮಂಡ್ಯದಲ್ಲಿ ಆರಂಭ ಮಂಡ್ಯದಲ್ಲಿ ಮಾಡಿದ್ರು. ಈ ಸಂದರ್ಭದಲ್ಲಿ ಜೆ ಡಿ ಎಸ್ ನಾಯಕರಿಗೆ ಯಾವುದೇ ರೀತಿಯಾದಂಥ ಒಂದು ಆಹ್ವಾನವನ್ನು ಕೊಟ್ಟಿಲ್ಲ. ಯಾಕಂತ ಹೇಳಿದ್ರೆ ಹಳೆ ಮೈಸೂರು ಭಾಗ ಅಂದರೆ ಅದು ಒಂದು ರೀತಿ ಜೆ ಡಿ ಎಸ್ನ ಭದ್ರಕೋಟೆ. ತಮ್ಮ ಭದ್ರಕೋಟೆಯಲ್ಲೇ ಮಿತ್ರ ಪಕ್ಷವಾಗಿರ್ತಕ್ಕಂಥ ಬಿ ಜೆ ಪಿ ನಾಯಕರು ತಮ್ಮನ್ನು ನಿರ್ಲಕ್ಷ್ಯ ಮಾಡಿ ಹೋರಾಟವನ್ನು ಮಾಡ್ತಾ ಇರ್ತಕ್ಕಂಥದ್ದು, ಅದರಲ್ಲೂ ಕೂಡ ಸರ್ಕಾರದ ವಿರುದ್ಧದ ಈ ಹೋರಾಟದಲ್ಲಿ ತಮ್ಮನ್ನು ಪರಿಗಣನೆ ಮಾಡದೇ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಹಜವಾಗಿ ಜೆ ಡಿ ಎಸ್ ನಾಯಕರ ಆಕ್ರೋಶಕ್ಕೆ ಗುರಿಯಾಗಿದೆ. ಸೊ ಹೀಗಾಗಿಯೇ ಇದರಿಂದ ಆಕ್ರೋಶಗೊಂಡಿರ್ತಕ್ಕಂಥ ಕುಮಾರಸ್ವಾಮಿಯವರು ದೆಹಲಿ ಮಟ್ಟದಲ್ಲಿ ಬಿ ಜೆ ಪಿ ಹೈಕಮಾಂಡ್ ಮಟ್ಟದಲ್ಲಿ ಚರ್ಚೆಯನ್ನು ಮಾಡಿ ರಾಜ್ಯ ಬಿ ಜೆ ಪಿ ನಾಯಕರಿಗೆ ಒಂದು ರೀತಿ ಮೂಗುದಾರವನ್ನು ಹಾಕಲೇಬೇಕು ಅನ್ನುವಂಥ ಒಂದು ನಿಟ್ಟಲ್ಲಿ ಇದೀಗ ಬಿ ಜೆ ಪಿ ವರಿಷ್ಠರ ಜೊತೆ ಚರ್ಚೆಯನ್ನು ಮಾಡಿ ಸಮನ್ವಯ ಸಮಿತಿ ರಚನೆಯನ್ನು ಮಾಡೋದಕ್ಕೆ ಮುಂದಾಗಿದ್ದಾರೆ ಅಂತ ಹೇಳಲಾಗ್ತಾ ಇರ್ತಕ್ಕಂಥದ್ದು. ಇದು ಒಂದು ಕಡೆ ಆದರೆ, ಇನ್ನು ರಾಜ್ಯದಲ್ಲಿ B J P J D B J P ನಾಯಕರ ಒಂದು ಪ್ರತಿಭಟನೆಗಳು ಮುಂದುವರೆದಿರ್ತಕ್ಕ ಜನಾಕ್ರೋಶ ಯಾತ್ರೆಯು ಕೂಡ ಮುಂದುವರೆದಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಬೆಲೆ ಏರಿಕೆ ಬಿಸಿ, ಈ ಒಂದು ಬೆಲೆ ಏರಿಕೆ ವಿರುದ್ಧ ಜೆ ಬಿ ಜೆ ಪಿ ನಾಯಕರು ಸುಮಾರು ಹದಿನೆಂಟು ಜಿಲ್ಲೆಗಳಲ್ಲಿ ಈ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಇದೀಗ ಜೆ ಜೆ ಡಿ ಎಸ್ಸು ಕೂಡ ಬೆಲೆ ಏರಿಕೆ ವಿರುದ್ಧ ಪ್ರತ್ಯೇಕ ಹೋರಾಟಕ್ಕೆ ಮುಂದಾಗಿರ್ತಕ್ಕಂಥದ್ದು. ಅದರ ಒಂದು ಭಾಗವಾಗಿಯೇ ಇವತ್ತು ಸಾಕಪ್ಪ ಸಾಕು ಕಾಂಗ್ರೆಸ್ ಸರ್ಕಾರ ಅನ್ನುವಂಥ ಒಂದು ಪೋಸ್ಟರ್ ವಾರನ್ನು, ಅಂದರೆ ಪೋಸ್ಟರ್ ಪ್ರತಿಭಟನೆಯನ್ನು ಕೂಡ ಜೆ ಡಿ ಎಸ್ ಆರಂಭ ಮಾಡಿದೆ. ಅಷ್ಟೇ ಅಲ್ಲ, ಇದೇ ಶನಿವಾರ ಫ್ರೀಡಂ ಪಾರ್ಕ್ನಲ್ಲಿ ನಿಖಿಲ್ ಕುಮಾರಸ್ವಾಮಿ ನೇತೃತ್ವದಲ್ಲಿ ಒಂದು ಬೃಹತ್ ಹೋರಾಟಕ್ಕೂ ಕೂಡ ಕರೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಸೊ ಹೀಗಾಗಿ ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಹನ್ನೊಂದು ಮೂವತ್ತಕ್ಕೆ ಒಂದು ಮಹತ್ವದ ಸುದ್ದಿಗೋಷ್ಠಿಯನ್ನು.
ಹೇಳ್ತಿರೋದ್ ಕರೆಕ್ಟು ತಿಮ್ಮೇಗೌಡ್ರೆ, ಆದ್ರೆ ಇಲ್ಲಿ ಪ್ರಮುಖವಾಗಿ ಯಾವುದೇ ಹೋರಾಟ ಆದ್ರೂ ಕೂಡ ಅದರಲ್ಲಿ ಜೆ ಡಿ ಎಸ್ ನವರೇ ಓವರ್ಟೇಕ್ ಮಾಡಕ್ ಹೋಗ್ತಾರಲ್ಲ, ಕುಮಾರಸ್ವಾಮಿ ಅವ್ರು ಭಾಗಿಯಾಗ್ಬಿಟ್ರೆ. ಮೂಡಾ ಪ್ರಕರಣ ಇದ್ದಿದ್ದು ಸಿದ್ದರಾಮಯ್ಯನವ್ರನ್ನ ಟಾರ್ಗೆಟ್ ಮಾಡ್ಲಿಕ್ಕೆ, ಆದ್ರೆ ಇವರು ಡಿ ಕೆ ಶಿವಕುಮಾರ್ ಅವ್ರನ್ನ ಟಾರ್ಗೆಟ್ ಮಾಡಿ ಆ ಹೋರಾಟವನ್ನೇ ಡೈವರ್ಟ್ ಮಾಡಿದ್ರು. ಆ ಒಂದ್ ಸಿಟ್ಟು ಕೂಡ ಬಿಜೆಪಿ ಅವ್ರಿಗೆ ಇರ್ಬೋದೇನೋ ನೋಡೋಣ. ಮೂಗುದಾರ ಹಾಕ್ತಾರ ಹೈಕಮಾಂಡ್ಗೆ ಹೇಳಿ, ಅಥವಾ ಹೈಕಮಾಂಡ್ನವರೇ ಜೆ ಡಿ ಎಸ್ಗೆ ಮೂಗುದಾರ ಹಾಕಿ ಅಂದ್ಬಿಟ್ಟು ರಾಜ್ಯ ಬಿಜೆಪಿ ನಾಯಕರಿಗೆ ಸೂಚನೆ ಕೊಟ್ಟಿದ್ದಾರಾ ಅನ್ನುವಂಥದ್ದನ್ನ. ಧನ್ಯವಾದ ತಿಮ್ಮೇಗೌಡ್ರೆ ನಿಮ್ಮೆಲ್ಲ ಮಾಹಿತಿ.